ನಾನು ಕಾರ್ನಾಡ್ರು, ಕಂಬಾರು, ಕಾರಂತರ ಜೊತೆ ಐವತ್ತು ವರ್ಷದಿಂದ ಬೆನಕ ಅಂತ ಒಂದು ನಾಟಕ ತಂಡದಲ್ಲಿದ್ದೆ. ಯಶ್ ಅನ್ಎಕ್ಸ್ಪೆಕ್ಟೆಡ್ಲಿ ನನ್ನ ಕೈ ಸಿಕ್ಕಿ ಎರಡು ವರ್ಷ ಅವನು ರೆಡಿ ಮಾಡಿದೆ. ಅವನ ಹಿಂಸೆಯಿಂದ ನಾನು ಸಿನಿಮಾಕ್ಕೆ ಬಂದೆ. ಕಿರಾತಕದಲ್ಲಿ ಪಾತ್ರ ಮಾಡಿದೆ. ಇದು ಐವತ್ತನೇ ಸಿನಿಮಾ. ನಲವತ್ತೊಂಬತ್ತು ಸಿನಿಮಾನೂ ನಾನು ಅಜ್ಜ ಅದು ಸೈಲೆಂಟ್ ಕ್ಯಾರೆಕ್ಟ್ರು. ಇದರಲ್ಲಿ ಶಶಾಂಕ್ ಏನು ಮಾಡಿದ್ದಾರೆ ಗೊತ್ತಾ, ನನಗೆ ವಿಲ್ಲನ್ ಕ್ಯಾರೆಕ್ಟ್ರ್ ಕೊಟ್ಬಿಟ್ಟಿದ್ದಾರೆ. ನನಗೆ ಎಪ್ಪತ್ನಾಲ್ಕು ವರ್ಷದಲ್ಲಿ ವಿಲ್ಲನ್ ಕ್ಯಾರೆಕ್ಟ್ರ್ ಕೊಟ್ಟಿದ್ದಾರೆ. ಅದ್ಭುತ ಕ್ಯಾರೆಕ್ಟ್ರು, ಚಾಲೆಂಜಿಂಗ್ ಆ್ಯಕ್ಟಿಂಗ್ ಅದು. ಮತ್ತು ನಮ್ಮ ಸ್ವಾಮಿಗೂ ನನಗೂ ಟಗಾಫರ್ ತುಂಬ ಅದ್ಭುತವಾಗಿ ಮಾಡ್ತಾಯಿದ್ದೀನಿ. ಸಂತೋಷ ಎಲ್ಲರಿಗೂ. ನಮ್ಮ ಮುದ್ದು ವೆಂಕಟ್ ಅದ್ಭುತ. ನೀವು ಒಬ್ಬ ಡೈರೆಕ್ಟ್ರ್ ಅಂದರೆ ನಾನು ಭಾಳ ಜನ ನೋಡಿದ್ದೀನಿ, ಪ್ರೊಡ್ಯೂಸರ್ ಅಂದರೆ ನಾವು ಭಾಳ ಜನ ನೋಡಿದ್ದೀವಿ, ಅವ್ರನ್ನ ನಾವು ದರ್ಶನನೇ ಮಾಡೋದಿಲ್ಲ. ಇವರು ನಮಗೆ ಬಂದು ದೋಸೆ ಹಾಕ್ಕೊಂಡು ಎಲ್ಲರಿಗೂ ಇಡೀ ಟೀಮ್ಗೆ ದೋಸೆ ಹಾಕ್ಕೊಂಡು ಕೂತ್ಕೊಳ್ಳೋರು ಬೆಳಿಗ್ಗೆ ಎದ್ದು. ಅಂಥ ಅದ್ಭುತ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ಹಾಂ, ಮತ್ತು ಶಶಾಂಕ್ ನಮ್ಮ ಕ್ಯಾಮ್ರಾಮೆನು ಅದ್ಭುತ. ನನಗಂತೂ ತುಂಬ ಐವತ್ತನೇ ಸಿನಿಮಾ, ಅದೂ ಐವತ್ತನೇ ಸಿನಿಮಾ ವಿಲನ್ ಮಾಡ್ತಾಯಿದ್ದೀನಿ ಅನ್ನೋದು ತುಂಬ ಸಂತೋಷ. ಎಲ್ಲರೂ ಅದ್ಭುತವಾಗಿ ಮಾಡ್ತಾಯಿದ್ದಾರೆ. ನಮ್ಮ ಅಣ್ಣ, ಇಡೀ ಟೀಮು ಒಂದು ಮನೆ ಇದ್ದಾಗಿದೆ. ನಾನು ತುಂಬ ವರ್ಷದಿಂದ, ಐವತ್ತು ವರ್ಷದಿಂದ ಬೆನಕದಲ್ಲಿ ಎಲ್ಲ ಕುಟುಂಬ ಥರ ಇದ್ದೋ. ಈ ಈ ಟೀಮು ಅಷ್ಟೇ ಅದ್ಭುತವಾಗಿದೆ. ಯಶಸ್ಸಾಗಲಿ ವೆಂಕಟೇಶ್ಗೆ, ಯಶಸ್ಸಾಗಲಿ ಅಂತ ಸಂತೋಷ ಪಡ್ತೀನಿ.